ಕರ್ನಾಟಕದ ಆರ್ಥಿಕ ಅಭಿವೃದ್ಧಿಗೆ ಬಂದರುಗಳ ನಿರ್ಮಾಣ ಯೋಜನೆಯನ್ನ ಕೈಗೊಳ್ಳಲಾಗುತ್ತಿದೆ. ಸ್ಥಳೀಯರ ಮನವಿ ಆಲಿಸಿ ಸ್ಥಳೀಯರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಯೋಜನೆಯನ್ನ ಕೈಗೊಳ್ಳಲಾಗುವುದು ಎಂದು ಕರ್ನಾಟಕ ಜಲಸಾರಿಗೆ ಮಂಡಳಿಯ ಕಾರ್ಯನಿರ್ವಹಣಾಧಿಕಾರಿ ಜಯರಾಮ್ ತಿಳಿಸಿದರು.
ಕಾರವಾರದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದರು. ಜನರ ಮನೆ, ಜಮೀನು ಸ್ವಾಧೀನಪಡಿಸಿಕೊಳ್ಳುವುದಿಲ್ಲ, ಯಾರನ್ನೂ ಒಕ್ಕಲೆಬ್ಬಿಸುವುದಿಲ್ಲ, ಜನರು ಆತಂಕ ಪಡುವುದು ಬೇಡ. ಕೇಣಿ ಬಂದರು ನಿರ್ಮಾಣದಿಂದ ಸಾರ್ವಜನಿಕರು ಯಾವುದೇ ಜಮೀನು ಕಳೆದುಕೊಳ್ಳುವುದಿಲ್ಲ. ಒಟ್ಟು ನಾಲ್ಕು ಸಾವಿರದ ಎರಡುನೂರು ಕೋಟಿ ಕೇಣಿ ಬಂದರು ನಿರ್ಮಾಣಕ್ಕಾಗಿ ಹೂಡಿಕೆ ಮಾಡಲು ಜೆಎಸ್ಡಬ್ಲ್ಯೂ ಮುಂದಾಗಿದೆ. ಸಂಪೂರ್ಣವಾಗಿ ಸಮುದ್ರದಲ್ಲೇ ನಿರ್ಮಾಣವಾಗುತ್ತದೆ. ಕೇವಲ ಬಂದರಿಗೆ ಹೋಗಲು ತೊಂಬತ್ತು ಮೀಟರ್ ಅಗಲದ ರಸ್ತೆ ನಿರ್ಮಾಣಕ್ಕೆ ಜಾಗ ಬೇಕಾಗಲಿದೆ. ಇದಕ್ಕಾಗಿ ಗುರುತಿಸಿದ ಜಾಗದಲ್ಲಿ ಮನೆ, ಶೆಡ್ ಸೇರಿ ಕೇವಲ ಎಪ್ಪತ್ತೈದು ಕಟ್ಟಡಗಳಿವೆ. ಈ ಕೆಲಸಕ್ಕೆ ಕೇವಲ ನೂರ ಐವತ್ತು ಎಕರೆ ಜಾಗ ಮಾತ್ರ ಬೇಕಾಗಿದೆ ಎಂದರು. ಹೊನ್ನಾವರದಲ್ಲಿರುವ ಹಳೆ ಬಂದರನ್ನು ಸಹ ಪಿಪಿಪಿ ಮಾದರಿಯಲ್ಲಿ ಅಭಿವೃದ್ಧಿಪಡಿಸಲಾಗುತ್ತಿದೆ. ಮಂಕಿಯಲ್ಲಿ ಹದಿನಾಲ್ಕು ಎಂಟಿಪಿಯ ಬಂದರಿಗೂ ಒಂದು ಯೋಜನೆ ಸಿದ್ಧವಾಗುತ್ತಿದೆ. ಮುರುಡೇಶ್ವರದಲ್ಲಿ ಸಮುದ್ರಕ್ಕೆ ಚಾಚಿಕೊಂಡಿರುವ ದಕ್ಷಿಣದ ಜಾಗದಲ್ಲಿ ಮೀನುಗಾರಿಕೆ ಸಹಯೋಗದಲ್ಲಿ ಬಂದರು ನಿರ್ಮಾಣವಾಗಲಿದೆ. ಭಟ್ಕಳದಲ್ಲೂ ಸಹ ವಾಣಿಜ್ಯ ಬಂದರಿಗಾಗಿ ಯೋಜನೆ ಸಿದ್ಧಪಡಿಸಲಾಗುತ್ತಿದೆ ಎಂದು ಹೇಳಿದರು. ಕಾರವಾರ ಬಂದರು ವಿಸ್ತರಣೆ ನ್ಯಾಯಾಲಯದಲ್ಲಿದ್ದ ಪ್ರಕರಣ ನಮ್ಮ ಪರವಾಗಿದೆ. ಎನ್ಜಿಟಿ ಸೇರಿದಂತೆ ಎಲ್ಲ ಪ್ರಕರಣಗಳಲ್ಲಿ ನಮಗೆ ಗೆಲುವಾಗಿದೆ. ಕಾರವಾರ ಬಂದರು ವಿಸ್ತರಣೆ ಶೀಘ್ರದಲ್ಲೇ ಆರಂಭವಾಗಲಿದೆ ಎಂದರು.
ಆರ್ಗನೈಸೇಷನ್ ತೊಗೊಂಡು ಮಾಡೋಕ್ಕೆ ಕೆಪಾಸಿಟಿ ಇಲ್ಲ ಅಂತ ಹೇಳಿ ಒಂದು ಮೂರ್ನಾಲ್ಕು ವರ್ಷಗಳ ಹಿಂದೆ ಅದ್ರ ಬಗ್ಗೆ ತೀರ್ಮಾನ ತೆಗೆದುಕೊಂಡು ಆ ಒಂದು ಕೇಣಿ ಪೋರ್ಟ್ನ ಬಿಲ್ಡ್ ಮಾಡೋದಕ್ಕೆ ಒಂದು ಗ್ಲೋಬಲ್ ಟೆಂಡರ್ ಕರೀತೀವಿ. ಆ ಗ್ಲೋಬಲ್ ಟೆಂಡರ್ ಕರೆದಾಗ ಅದು ಆಲ್ಮೋಸ್ಟ್ ಒಂದು ಎರಡು ಸಲ ಅದು ಎರಡು ಮೂರು ಸಲ ಆಗಿ ಅನಂತರದಲ್ಲಿ ಆ ಗ್ಲೋಬಲ್ ಟೆಂಡರ್ನಲ್ಲಿ J S W infrastructure limited ಅಂತ ಏನಿದೆ ಆ ಒಂದು ಸಮೂಹದ ಒಂದು ಏನಿದೆ ಅವ್ರಿಗೆ ಆ ಒಂದು ಗ್ಲೋಬಲ್ ಟೆಂಡರ್ ಏನಿದೆ ಅವ್ರಿಗೆ ಅವಾರ್ಡ್ ಆಗುತ್ತೆ. ಅವಾರ್ಡ್ ಅವಾರ್ಡ್ ಆಗೋ ಸಂದರ್ಭದಲ್ಲಿ ಯಾವ ರೀತಿ ಆಗುತ್ತೆ ಅಂದರೆ ಮೂವತ್ತು ವರ್ಷಗಳ ಕಾಲ ಅವರು ಆ ಒಂದು ಪೋರ್ಟನ್ನು ಕಟ್ಟೋದು, ಮೂವತ್ತು ವರ್ಷದ ನಂತರದಲ್ಲಿ ಅವರು ಪೋರ್ಟನ್ನು ನಮಗೆ ವಾಪಸ್ ಹ್ಯಾಂಡ್ ಓವರ್ ಮಾಡಬೇಕಾಗುತ್ತೆ. ಸೊ ಮೂವತ್ತು ವರ್ಷದಲ್ಲಿ ಅವರು ಅದು ಇನಿಷಿಯಲಿ ಒಂದು ತರ್ಟಿ ಎಮ್ ಟಿ ಪಿ ಕಟ್ಟೋದು, ಅನಂತರದಲ್ಲಿ ಇನ್ನು ಹೆಚ್ಚಿಗೆ ಕಟ್ತೀವಿ ಅಂತ ಹೇಳಿದ್ರೆ ಅದಕ್ಕೂ ಕೂಡ ಅವ್ರಿಗೆ ಅವಕಾಶ ಇರುತ್ತೆ ಅಂತ ಹೇಳಿ ಆ ರೀತಿ ಮೂವತ್ತು ಎಮ್ ಟಿ ಪಿಯಿಂದ ಒಂದು ಹಂಡ್ರೆಡ್ ಎಮ್ ಟಿ ಪಿವರೆಗೂ ಕಟ್ಟುವಂಥ ಅವಕಾಶ ಏನಿದೆ ಆ ಒಂದು ಕೇಣಿ ಪೋರ್ಟಲ್ಲಿ ಆ ಒಂದು ಅವಕಾಶ ಇದೆ. ಸೊ ಅದನ್ನು ಕಟ್ಟೋದು ಅಂತ ಹೇಳಿ ಅವ್ರ ಜೊತೆ ಒಂದು ಏನಿದೆ ಆ ಒಂದು ಕನ್ಸೆಷನ್ ಅಗ್ರಿಮೆಂಟ್ ಅಂತ ಹೇಳ್ತೀವಿ. ಆ ಒಂದು ಕನ್ಸೆಷನ್ ಅಗ್ರಿಮೆಂಟ್ ಕೂಡ ಈಗಾಗಲೇ ಒಂದು ವರ್ಷದಿಂದ ನಾವು ಅವ್ರ ಜೊತೆ ಒಂದು ಅಗ್ರಿಮೆಂಟ್ ಮಾಡ್ಕೊಂಡಿದ್ದೇವೆ, ಸಹಿ ಮಾಡಿದ್ದೇವೆ. ಅದ್ರ ಪ್ರಕಾರ ಕೇಣಿ ಪೋರ್ಟ್ ಪ್ರೈವೇಟ್ ಲಿಮಿಟೆಡ್ ಏನಿದೆ, J S W infrastructure limited ಆಗಿರುವಂಥ ಅದರ ಒಂದು ಸಬ್ಸಿಡರಿ ಕಂಪನಿ, ಅವರು ಇಲ್ಲಿ ಪೋರ್ಟನ್ನು ಕಟ್ತಾರೆ, ಕೇಣಿನಲ್ಲಿ ಪೋರ್ಟ್ ಕಟ್ತಾರೆ ಮತ್ತು ಕೇಣಿ ಪೋರ್ಟ್ ಕಟ್ಟಿ ಒಂದು ಮೂವತ್ತು ವರ್ಷ ನಡೆಸ್ತಾರೆ. ಮೂವತ್ತು ವರ್ಷ ನಡೆಸಿದ ನಂತರದಲ್ಲಿ ಆ ಪೋ ಆ ಪೋರ್ಟ್ ಏನಿದೆ ಪುನಃ ವಾಪಸ್ ಅದು ಕರ್ನಾಟಕ ಮ್ಯಾರಿಟೈಮ್ ಬೋರ್ಡಿನ ಸುಪರ್ದಿಗೆ ಬರುತ್ತೆ. ಸೊ ಅವರು ಬಿ ಒ ಟಿ ಅಂತ ಹೇಳ್ತೀವಿ, ಬಿಲ್ಡ್ ಆಪರೇಟ್ ಆ್ಯಂಡ್ ಟ್ರಾನ್ಸ್ಫರ್ ಅಂತ. ಆ ಬಿ ಒ ಟಿ ಆಧಾರದ ಮೇಲೆ ಮೂವತ್ತು ವರ್ಷ ಕಟ್ಟಿ ಅದನ್ನು ವಾಪಸ್ ನಮಗೆ ಕೊಡೋದು ಅನ್ನೋ ಆಧಾರದ ಮೇಲೆ ಅವ್ರಿಗೆ ಕನ್ಸೆಷನ್ ಅಗ್ರಿಮೆಂಟ್ ಕೂಡ ಕೊಟ್ಟಿದ್ದೇವೆ. ಅವ್ರಿಗಾಗಲೇ ಅಲ್ಲಿ ಒಂದು ಇದನ್ನು ಮಾಡಿದ್ದಾರೆ, ಅವರು ಒಂದು ಡಿ ಪಿ ಆರ್ ಏನಿದೆ ಅದನ್ನೆಲ್ಲ ಮಾಡ್ತಾ ಇದ್ದಾರೆ ಮತ್ತು ಇನ್ನೊಂದಷ್ಟು ಡೀಟೇಲ್ಡ್ ಡ್ರಾಯಿಂಗ್ಸ್ ಏನಿದೆ ಅದನ್ನು ಕೂಡ ತಯಾರು ಮಾಡಬೇಕಾಗುತ್ತೆ. ಆ ನಿಟ್ಟಿನಲ್ಲಿ ಈಗಾಗಲೇ ಅವರು ಕೆಲಸ ಮಾಡ್ತಾರೆ. ಆ ಕೇಣಿ ಪೋರ್ಟ್ ಬಗ್ಗೆ ಒಂದು ಏನು ವಿಚಾರ ಹೇಳಬೇಕು ಅಂತ ಹೇಳಿದ್ರೆ, ಆ, ಈಗ ಈಗಾಗಲೇ ನಮ್ಮಲ್ಲಿ ಮೇಜರ್ ಪೋರ್ಟ್ಸ್ ಮತ್ತು ಮೈನರ್ ಪೋರ್ಟ್ಸ್ ಅಂತ ಹೇಳಿ ಮೇಜರ್ ಒಂದು ಡಿವಿಷನ್ ಮಾಡಿದ್ದಾರೆ. ಮೇಜರ್ ಪೋರ್ಟ್ಸ್ ಅಂತ ಹೇಳಿದ್ರೆ ಯಾವುದು ಗೌರ್ಮೆಂಟ್ ಆಫ್ ಇಂಡಿಯಾ ಕಂಟ್ರೋಲಲ್ಲಿ ಬರ್ತದೆ ಅದು ಮೇಜರ್ ಪೋರ್ಟ್ ಅಂತ ಹೇಳಿದ್ರೆ ನಮ್ಮ ಎನ್ ಎಂ ಪಿ ಏನಿದೆ ಅದು ಗೌರ್ಮೆಂಟ್ ಆಫ್ ಇಂಡಿಯಾ ಕಂಟ್ರೋಲ್ ಬರುತ್ತೆ. ಮೈನರ್ ಪೋರ್ಟ್ಸ್ ಅಂದರೆ ಯಾವುದು ಸ್ಟೇಟ್ ಕಂಟ್ರೋಲ್ ಇರುತ್ತೆ ಅವೆಲ್ಲ ಮೈನರ್ ಪೋರ್ಟ್ಸ್. ಸೊ ಮೈನರ್ ಪೋರ್ಟಲ್ಲಿ ಈಗ ನಾವು ನಾನು ಹದಿಮೂರು ಪೋರ್ಟ್ ಇದೆ ಅಂತ ಹೇಳಿದ್ರೆ ನಾವು ಇದುವರೆಗೆ ಮಾಡ್ತಾ ಇರೋದು ಟರ್ನ್ ಓವರ್ ಎಷ್ಟು ಅಂತ ಹೇಳಿದ್ರೆ ಕೇವಲ ಒಂದು ಒಂದು ಎಮ್ ಟಿ ಪಿಗಿಂತ ಕಡಿಮೆ ಟರ್ನ್ ಓವರ್ ನಾವು ಮಾಡ್ತೇವೆ ಮೈನರ್ ಪೋರ್ಟ್ಸಲ್ಲಿ ನಾವು. ಆದರೆ ನೀವು ಇದನ್ನು ತೆಗೆದುಕೊಂಡ್ರೆ, ನೀವು ಗುಜರಾತ್ ತೆಗೆದುಕೊಂಡ್ರೆ ಅವರು ಬರೀ ಮೈನರ್ ಪೋರ್ಟ್ಸಲ್ಲಿ ಸ್ಟೇಟ್ ಲೆವೆಲಲ್ಲಿರುವಂಥ ಮೈನರ್ ಪೋರ್ಟ್ಸಲ್ಲೇ ನಾನ್ನೂರ ನಲವತ್ತೊಂಬತ್ತು ಎಮ್ ಟಿ ಪಿ ಅವರು ಯಾತಾಯಾತ ಮಾಡ್ತಾ ಇದ್ದಾರೆ, ವಹಿವಾಟು ಮಾಡ್ತಾ ಇದ್ದಾರೆ. ಆಂಧ್ರ ಪ್ರದೇಶ ತೆಗೆದುಕೊಂಡ್ರೆ ಅವರು ಕೂಡ ನೂರ ಹತ್ತೊಂಬತ್ತು ಎಮ್ ಟಿ ಪಿ ಇದನ್ನು ವಹಿವಾಟು ಮಾಡ್ತಾ ಇದ್ದಾರೆ. ನಾವು ಬರೀ ಒಂದು ವಹಿವಾಟು ಮಾಡ್ತೀವಿ, ಒಂದೇ ಒಂದು ಮಿಲಿಯನ್ ಟನ್ ವಹಿವಾಟು ಮಾಡ್ತಾ ಇದ್ದೀವಿ. ಸೊ ಹಾಗಾಗಿ ನಮ್ಮಲ್ಲೂ ಕೂಡ ಈ ರೀತಿ ಮೈನರ್ ಪೋರ್ಟ್ಸ್ನ ಡೆವಲಪ್ಮೆಂಟ್ ಮಾಡೋದಕ್ಕೆ ಬಹಳ ಸ್ಕೋಪ್ ಇದೆ ಅಂತ ಹೇಳಿ ಈ ರೀತಿ ಒಂದು ಕೇಣಿ ಪೋರ್ಟ್ ಮಾಡಿದ್ದಾರೆ. ಏನಿದೆ ಅದು ಸಂಪೂರ್ಣವಾಗಿ ಸಮುದ್ರದಲ್ಲೇ ಅದು ಸ್ಥಿತಿ ಆಗುತ್ತೆ. ಮೂರುವರೆ ಕಿಲೋಮೀಟರ್ ಏನಿದೆ ಸಮುದ್ರ ತಟದಿಂದ ಮೂರುವರೆ ಕಿಲೋಮೀಟರ್ ಮುಂದಕ್ಕೆ ಅವ್ರದ್ದು ಇದು ಹೋಗುತ್ತೆ, ಏನು ಒಂದು ಬ್ರೇಕ್ ವಾಟರ್ ಅಂತ ಹೇಳ್ತೀವಿ, ಬ್ರೇಕ್ ವಾಟರ್ ಹೋಗ್ತದೆ. ಅಲ್ಲಿಂದ ಮೂರುವರೆ ಕಿಲೋಮೀಟರ್ ಅದು ಒಳಗಡೆ ಹೋಗ್ತದೆ. ಇಲ್ಲಿ ಬಹಳ ಸಣ್ಣದಾಗಿ ಕಾಣ್ತಾ ಇದೆ, ಅದು ಮೂರುವರೆ ಕಿಲೋಮೀಟರ್ ಏನಿದೆ ಆ ಬ್ರೇಕ್ ವಾಟರ್ ಒಳಗಡೆ ಹೋಗುತ್ತೆ. ಆ ಬ್ರೇಕ್ ವಾಟರ್ನಲ್ಲಿ ಇನಿಷಿಯಲ್ ಆಗಿ ಅವರು ಮೂರು ಬರ್ತ್ಗಳು ಕಟ್ತಾರೆ, ಅನಂತರದಲ್ಲಿ ಇನ್ನೊಂದಷ್ಟು ಆ, ಒಂಬತ್ತು ಬರ್ತ್ ಕಟ್ತಾರೆ. ಒಟ್ಟು ಒಂದು ಹನ್ನೆರಡು ಹದಿಮೂರು ಬರ್ತ್ಗಳನ್ನು ಅವರು ಅನಂತರದಲ್ಲಿ ಅಲ್ಲಿ ಕಟ್ತಾರೆ. ಸೊ ಅದು ಸೊ ಆದ್ರೆ ಅವ್ರಿಗೆ ಒಂದೇ ಒಂದು ಇಂಚು ಜಮೀನು.
ಮುಖ್ಯ engineer Diwakar Naik, executive engineer Prasad ಹಾಜರಿದ್ದರು. Canara plus news, Karwar.